ರೀ ರೀ ರೀ, ಬರ್ರಿ ಇಲ್ಲಿ, ಜಲ್ದಿ ಬರ್ರಿ ಇಲ್ಲಿ.
ಮತ್ತೇನು ಹುಳ ಕಡಿತೆ ನಿಮ್ಮ ಮೌನ ನಿನಗ?
ಏ, ಮೊದಲು ಬರ್ರಿ.
ಏನತ್ಲೆ?
ರೀ, ಅವೆರಡು ದೆವ್ಗಳು ಹೋಗಿ ಮಕ್ಕೊಂಡವು. ಇವಾಗ ನಮ್ಗ ಒಳ್ಳೆ ಟೈಮ್ ಸಿಕ್ಕೈತಿ. ಬರ್ರಿ, ಯಾರ್ದಾರ ಕರಿಯನ್ ಬರ್ರಿ. ಯಾರಾರ ಬಾವಿ ಅಂತಲ್ಲಿ ನೀರ್ ತರಕ್ ಬಂದಿರ್ತಾರ. ಒಂಚೂರು ಜೋರ್ ಬಾಯ್ ಮಾಡಿ ಕರೀರಿ ಒಟ್ಟು.
ಹೌದು ಹೌದು, ತಡಿ ಕರೇನು. ಅಯ್ಯೋ, ಯಾರಾದ್ರು ಯಪ್ಪ, ಯಾರಾದ್ರು ಅಣ್ಣ, ಅಯ್ಯೋ ನಿಂಗಪ್ಪಣ್ಣ, ಏ ಶೇಖರಪ್ಪಣ್ಣ, ಯಪ್ಪ ಯಾರದಿರ? ಏ ಅಣ್ಣ, ಯಾರು ಇದ್ರು ಒಂಚೂರು ಓಡ್ರಿ ಯಪ್ಪ. ನಾನು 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 ಇಲ್ಲಿ ಕೇಳ್ಸಕತ್ತದ ನೀನ. ಏ ಮಲ್ಲೇಶಪ್ಪ, ಮಲ್ಲೇಶಿ ಮಾತಾಡೋದು. ಏ ಅಪ್ಪ, ಯಾರಾದ್ರು ಓಯ್ ಮಾರಾಯ.
Laxmakka, Laxmakka, ಜಯಕ್ಕ, ಲೇ ಪಾತಿ, ಲೇ ನನ್ ದನಿ ಕೇಳತನ್ಲೇ. ಏ ಯಾರಾದ್ರ ಬರ್ರಿ ಯವ್ವ, ನಮ್ಮನೆಲಿಂದ ಕಾಪಾಡ್ರಿ ಯವ್ವ, ಬರ್ರಿ. ಬಾವಿ ಕೆಳಗದಿವಿ ಯವ್ವ ನಾವು. ಜೋರ್ ಹಣಿ ಕೇಕ್ ನೋಡ್ರಿ ಯವ್ವ, ನಾವು ಕಾಣ್ತೀವನ.
ಅಜ್ಜಿ, ಆಗಲ್ಲ ದನಿ ಕೇಳಕತ್ತಿತ್ತು, ಆದ್ರೆ ಈಗ ಯಾವ ದನಿನ ಕೇಳಿಸ್ವಲ್ತು. ಬಹುಶಃ ಯಾರು ಇದ್ದಂಗಿಲ್ಲಲೇ ಬಾವಿ ಕಟ್ಟಿ ಅಂತಲೇ. ಇದ್ದಿದ್ರ ಅವ್ರ ದನಿ ಕೇಳ್ತಿತ್ತು, ನಾವು ಅದ್ರದ್ದು ಕೇಳ್ತಿತ್ತು ಅನ್ಸುತ್ತೆ. ನಿನ್ನ ಅವಾಗ ಒದ್ರಾಕ ದೆವ್ವಗಳು ಎದ್ವು. ಅದೇನ ಅಂತಾರಲ್ಲ, ಮೊಲ ಎದ್ದೊತ್ನ್ಯಾಗ ನರಿ ಹೇಳಕ್ ಹೋಗಿತ್ತಂತೆ, ಹಂಗಾಗೈತ್ ನೋಡು. ಆ ದೆವ್ವಗಳು ಎದ್ವು ಅವಾಗ ಅಲ್ಲಿ ಕಟ್ಟಿ ಬಾವಿ ಕಟ್ಟಿ ತುಂಬಾ ಜನ ಇದ್ರು. ಈಗ ದೆವ್ ಮಕ್ಕೊಳಕ್ ಹೋಗ್ಯಾವು. ಈ ಬಾವಿ ಕಟ್ಟಿ ಅಂತ ಯಾರ್ಯಾರು ಇಲ್ಲ ನೋಡು. ನಮ್ಮ ಕಷ್ಟಕ್ಕೆ ಯಾ ದೇವ್ರಿಗೂ ಏನು ಕೈ ಹಿಡಿವಲ್ಲ.
ಹೌದಲ್ರಿ, ಹಂಗೈತಿ, ಯಾರಿಲ್ಲ. ನೀ ನಮ್ಮನ್ನ ಯಾರು ಕಾಪಾಡ್ತಾರ ಏನ? ನಾವ್ ಹೆಂಗ್ ಹೊರಗೆ ಹೋಗ್ಬೇಕ್ರಿ?
ಹೆಂಗ್ ಹೊರಗೆ ಹೋಗೋದಂದ್ರ ಮತ್ತೆ ಹಿಂಗ ಯಾರು ಬಂದಾಗ ಒಟ್ಟು ಒದರ್ಬೇಕು, ನೋಡ್ಬೇಕು, ಏನ ಒಟ್ಟು ವಿಚಾರ ಮಾಡ್ಬೇಕು.
ರೀ, ಒಂದ್ ಕೆಲಸ ಮಾಡ, ನಾನೆ ಉದ್ದ ನನ್ ಬಡಿಗೆ ತಗೊಂಡು ನೆಟ್ಟ ನಿಂದ್ರಿಸ್ರಿ. ಅದು ಹೋಗಿ ಬಾವಿ ತುದಿಗೆ ಹೋದ್ರು ಹೋಗ್ಬೋದು. ಆ ಬಾವಿ ಗುಂಡೆ ಏರ್ಕೊಂತ ಹೋಗ್ರಿ ನೀವು. ಮ್ಯಾಲ ಹೋಗಿ ಎಲ್ಲ ಜನರನ್ನ ಕರ್ಕೊಂಡು ಬರ್ರಿ. ಇಲ್ಲಾಂದ್ರೆ ಮ್ಯಾಗ ಹೋಗಿ ಒಂದ್ ಹಗ್ಗ ಬಿಡ್ರಿ, ನಾನು ಮ್ಯಾಗ ಬಂದ್ಬಿಡ್ತೇನೆ.
ಹ್ಮ್ ಹ್ಮ್ ಅಷ್ಟೇ ಮಾಡಂತ ಸುಮ್ಮನೆ. ಉದ್ದಂದು ಕಂಬ ಎಲ್ಲಿಂದ ಬರ್ತಲೆ ಇಲ್ಲಿ ನೋಡಂತಡಿ. ಅಲ್ಲಿ ಹೊಲ್ದಾಗ ಪಲ್ದಾಗ ಯಾವಾರ ಇದ್ವು ಅಂದ್ರೆ ಒಂದಕ್ಕೊಂದು ಒಂದಕ್ಕೊಂದು ಜೋಡ್ಸ್ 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 ಎಷ್ಟಾಗುತ್ತೆ ಅಷ್ಟು ಉದ್ದಕ್ಕೆ ಮಾಡ್ತೀನಿ. ಒಂದೊಂದು ಕಂಬ ಏರ್ ನೋಡ್ತೀನಿ. ಮತ್ತೆ ಅದಕ್ಕೆ ಏನಾರ ಅದಕ್ಕೆ ಆತಂದ್ರೆ ಮತ್ತೊಂದು ಜೋಡ್ಸ್ಕೊಂಡು ಜೋಡ್ಸ್ಕೊಂಡು ಇದು ಮಾಡೋಣ. ಎಷ್ಟಾಗತ್ತೆ ಅಷ್ಟು ಪ್ರಯತ್ನ ಮಾಡಿ ಅಷ್ಟು ಕಂಬ ಜೋಡಿಸಿ ದೆವ್ವಗಳು ಮಕ್ಕೊಂಡು ಹೊತ್ನ್ಯಾಗ ಮ್ಯಾಕತ್ ಎಲ್ಲಿ ತನಕ ಬರ್ತೀನೋ ಅಂತ ನೋಡೋಣ ಸುಮ್ಮನೆ.
ಹಂಗಿದೆ ಈಗ ದೆವ್ವ ಮಕ್ಕೊಂಡು ಬರ್ರಿ. ಹೊಲ್ದಾಗ ಉದ್ದುದ್ದನ್ ಗಿಡದನು ಯಾವ ಕಟ್ಟಿಗೆ ಪಟ್ಟಿಗಿದ್ರೆ, ಯಾವ ಕೊಲ್ಲಿ ಪಲ್ಲಿ ಇದ್ರೆ ಉದ್ದುದ್ದನು ಎಲ್ಲ ಕಡದ್ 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 ಕಡದು ಎಲ್ಲ ಉದ್ದುದ್ದನ ಕಟ್ಟಿಗೆ ಒಂದ್ ಕಡೆ ಜೋಡಿಸಿಡ ಬರ್ರಿ, ದೆವ್ವ ಗೊತ್ತಲ್ಲಾರ್ದಂಗ.
ಬಾ ಹೋಗಂಬ ಈಗ.
ಹಾ, ಬರ್ರಿ ಇಲ್ಲಿ. ಇಲ್ಲಿ ಎದುರಿಗೆ ಐತಲ್ಲ ಇದು ಟೇಬಲ್ ಮೇಲೆ ಈಗ ನಿಮ್ಮ ವರ್ಕ್ ಮಾಡೋದು, ಇದು ನಾನು ವರ್ಕ್ ಮಾಡೋ ಟೇಬಲ್. ನಾನು ಏನ್ ಕೆಲಸ ಹೇಳ್ತೀನಿ, ನಾನು ಏನ್ ಕೆಲಸ ಕೊಡ್ತೀನಿ, ಅದನ್ನ ನೀವು ಕ್ವಿಕ್ ಮಾಡ್ಕೊಡ್ಬೇಕು ನನಗೆ. ನನ್ನ ಕೈಯಾಗ ನೀವು ಕೆಳಗ ಕೆಲಸದವ್ರು ಅಷ್ಟೇ. ಹಾ, ನಾ ಹೇಳ್ದೆಲ್ಲ ನೀವು, ನಾನು ಏನೇ ಕೊಟ್ಟರು ಅದನ್ನ ನೀವು ಮಾಡ್ಬೇಕು.
ಆಯ್ತು ನಿಲ್ಲ.
ನೋಡಿ, ನಾನು ನಿಮ್ಗಿಂತ ಮೇಲಧಿಕಾರದೊಳಗೆ ಇರಂತಕ್ಕೆ ನನಗ ಹೆಸರುಗೊಂಡು ಕರೆಯುವಷ್ಟು ನೀವು ಇದು ಇರಂಗಿಲ್ಲ. ನೀವು ನನಗೆ ಹೆಸರುಗೊಂಡು ಕರೆಯುವ ಅವಶ್ಯಕತೆ ಇಲ್ಲ. ನನಗೆ ಮೇಡಮ್ ಅಂತ ಕರೆದ್ರೆ ಸಾಕು.
ಇದೇನಪ್ಪ ಈಕಿ ಮೇಡಮ್ ಹಂಗೆ ಹಿಂಗೆ ಅನ್ನಕತ್ತಾಳ ಅಂದ್ರೆ ನನ್ನ ಗಂಡ ಅನ್ನೋದನ್ನ ಮರ್ತ ಬಿಟ್ಟಾಳ ಹೆಂಗ? ಕೇಳೇನು ಒಂದ್ಸಲ ತಡಿ, ಒಂದ್ಸಲ ಸುಮ್ಮನೆ ಮಾತಾಡಿ ನೋಡ್ತೀನಿ ತಡಿ. ಅಲ್ಲ ನೀಲ, ನಾನು ಯಾರಂತ ಗೊತ್ತಿಲ್ಲ ನಿನ್ಗೆ? ನಿನ್ನ ಗಂಡಲ್ಲನ? ನಾನು ಯಾಕೆ ನಿನ್ನ ಮೇಡಮ್ ಅಂತಂದು ಕರಿಬೇಕು? ನಾನು ನಿನ್ನ ಹೆಸರುಗೊಂಡೆ ಕರಿತೀನಿ.
ನಾನು ನಿಮ್ಗೆ ಒಂದ್ಸಲ ಹೇಳಿಲ್ಲ, ಮುಗಿದು ಹೋದ ಅಧ್ಯಾಯನ ನನಗೆ ವಾಪಸ್ ನೆನ್ಪು ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಇವಾಗ ನಂದು ಜೀವನ, ನನ್ನ ಲೈಫ್ ಸ್ಟೈಲು ಎಲ್ಲ ಚೇಂಜ್ ಆಗೈತಿ. ನಾನೀಗ ಮೊದಲಿನ ನೀಲ ಇಲ್ಲ. ನಾನು ನನ್ನ ಫ್ಯೂಚರು, ನನ್ನ ಜೀವನ ನಂದು ನನ್ನ ಚೇಂಜ್ ಆಗೈತಿ. ನಾನು ಹಾಗಾಗಿ ನನ್ಗೆ ಯಾವುದು ಹಿಂದಿಂದು ನಾನು ನೆನಪು ಮಾಡ್ಕೊಳಂಗಿಲ್ಲ. ನನಗೆ ಹಿಂದಿನ ಜೀವನ ನಂಗೆ ಬೇಕಿಲ್ಲ. ಅದನ್ನ ಎತ್ತಕ್ಕೆ ಹೋಗ್ಬೇಡ್ರಿ. ಮೇಡಮ್ ಅಂತ ಕರೀರಿ ಅಷ್ಟೇ ಸಾಕು.
ಅಲ್ಲ, ಈಕೇನಕ್ಕೆ ಒಟ್ಟು ಒಂದು ಚೂರು ಗಂಡನ್ನದನ್ನ ಪೂರ್ತಿ ತೆಗೆದ ಹಾಕ್ಬಿಟ್ಟಳ. ಅಲ್ಲ, ಒಂದು ಚೂರು ನನ್ನ ಕಡೆ ಲಕ್ಷಣ ಕೊಡುವಳು. ಅಲ್ಲೋಡು ಹೆಂಗೆ ಹೋದ್ಲು.
ಹೌದು, ಮತ್ತು ನಾನು ಆಕಿನ ಬೇಡ ಅಂತ ಬಿಟ್ಟು ಡೈವರ್ಸ್ ಗಿವರ್ಸ್ ಎಲ್ಲ ಕೊಟ್ಟಿನಲ್ಲ, ಮತ್ತು ಇನ್ಯಾರು ನೀನು ಅಂತಾನೆ ಕೇಳಕತ್ತ ಅನ್ಸುತ್ತೆ ಬಹುಶಃ. ವಾವ್, ಎಷ್ಟು ಚಂದ ಕುತ್ಕೊಂಡು ಟೈಪ್ ಮಾಡೋದು, ಎಷ್ಟು ವರ್ಕ್ ಮಾಡೋದು, ವರ್ಕ್ನಾಗ ಎಷ್ಟು ಇನ್ವಾಲ್ವ್ ಆಗ್ಯಾಳ, ಎಷ್ಟು ಫಾಸ್ಟ್ ಆಗ್ಯಾಳ, ಎಷ್ಟು ಚುರುಕಾಗ್ಯಾಳ. ನಾನು ಭಾಳ ತಪ್ಪು ಕೆಲಸ ಮಾಡಿದೆ, ಭಾಳ ತಪ್ಪು ಕೆಲಸ ಮಾಡಿದ್ದೆ ನಾನು. ಅವಾಗ ನನ್ನ ಹೆಂಡತಿ ನಿಂಗೆ ನಾ ಮಾಡ್ಬೋದಾಗಿತ್ತು, ಇಲ್ಲಾಂದ್ರೆ ಅಕ್ಕಿನೇ ನನಗೆ ಅಷ್ಟು ಪ್ರೀತಿ ಮಾಡ್ತಿದ್ಲು. ಕಿವುಡಿದ್ರು ಚಿಂತಿದ್ದಿಲ್ಲ, ನನ್ನ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತಿದ್ಲು, ನನ್ನ ಸೇವೆ ಮಾಡ್ತಿದ್ಲು, ನನ್ನ ಅಷ್ಟು ಇಷ್ಟಪಡ್ತಿದ್ಲು. ಅಂತಕಿನ ಕಳ್ಕೊಂಡು ಈಗ ಇದ್ಯಾವುದೋ ಬಿಡಾಡಿ ನಾಯಿನ ಬೆನ್ನು ಹತ್ಕೊಂಡಂಗೆ ಆಗೈತೆ ನನಗೆ. ಯಾವಾಗ ನೋಡು ಹಡ್ರ ಗಡ್ರಗ್ ಅಂತೋದ್ರಿ ಕೆಲಸ ಮಾಡು, ತಂದು ಹಾಕು, ಇಲ್ಲ ಒಂಥರ ತುಚ್ಛ ನೋಡ್ತಾಳೆ. ಖಾಲಿಲೇ ಬದ್ಕೊಂಡಂಗಾಯ್ತು ನನ್ನ ಜೀವನ ನಾನೇ.
ರಾಜು, ರಾಜು.
ಹಾಂ, ಹೇಳ್ರಿ ಮೇಡಮ್.
ನಿಮ್ಮ ಕಂಪ್ಯೂಟರಿಗೆ ಕೆಲವೊಂದಿಷ್ಟು ಕಂಪ್ನಿಗಳು ಮೇಲ್ ಬಂದಿದ್ವನ್ನ ನಿಮ್ಗೆ ಹಾಕಿ ನೋಡಿ. ಒಂದ್ ಸ್ವಲ್ಪ ಚೆಕ್ ಮಾಡಿ, ಚೆಕ್ ಮಾಡಿ ಒಂದು ಫೈಲ್ ಮಾಡಿ, ಫೈಲ್ ಮಾಡಿ ನಾನು ಆಫೀಸ್ ಇದಕ್ಕೆ ಮೇಲ್ ಮಾಡ್ತೀನಿ ನಾನು ಆಫೀಸರಿಗೆ. ಆಮೇಲೆ ಆ ಕಂಪ್ಯೂಟರ್ ನೀವು ಹೋಗಿ ಎಷ್ಟು ಒಂದು 2 ದಿವಸ 3 ದಿವಸ ಆಯ್ತು, ಎಲ್ಲ ವರ್ಕ್ ಪೆಂಡಿಂಗ್ ಐತಿ. ಆ ವರ್ಕ್ ಎಲ್ಲ ಪೂರ್ತಿ ಕಂಪ್ಲೀಟ್ ಮಾಡಿ ನನ್ಗೆ ಕಳಿಸಿ.
ಹಾಂ, ಆಯ್ತು ರೀ ಮೇಡಮ್. ಇರಲಿ ಇರಲಿ, ಹೆಂಗೂ ಇಲ್ಲೇ ಎದುರಿಗೆ ಇರ್ತಾಳ, ನನ್ನ ಆಫೀಸ್ನಾಗ ಇರ್ತಾಳ. ಹೆಂಗಾರ ಮಾಡಿ ಆಕಿನ ವಾಪಸ್ ಮನಸ್ಸು ಒಲಿಸ್ಕೊಂಡು ನನ್ನ ಹೆಂಡತಿ ನಾ ಬಿಟ್ಕೊಡಂಗಿಲ್ಲ. ಮೇಡಮ್, ನಾನೊಂಚೂರು ನೀಲಾನ್ ಭೇಟಿ ಬೇಕಾಗಿತ್ತು, ಸ್ವಲ್ಪ ಮಾತಾಡ್ಬೇಕಿತ್ತು ಮೇಡಮ್ ಒಂಚೂರು.
ಹೌದಾ ಸರ್? ಅಲ್ಲಿ ಚೇಂಬರ್ನಲ್ಲಿ ಅದಾರ ನೋಡ್ರಿ, ಹೋಗಿ ಮೀಟ್ ಆಗ್ರಿ.
ಹಾಯ್ ನೀಲಾ. ಹಾಯ್ ನೀಲಾ.
ಓ ಹಾಯ್ ತೇಜು, ಯಾವಾಗ ಬಂದ್ರಿ?
ನಾನು ಬಂದು ಒಂದೆರಡು ಸೆಕೆಂಡ್ ಆಯಿತು. ಫುಲ್ಲು ನೀನು ವರ್ಕ್ನಾಗ ಇನ್ವಾಲ್ವ್ ಆಗಿದ್ದಿ, ನಾನು ಬಂದು ನಿಂತ ಸಹಿತ ನೀನು ಅಬ್ಸರ್ವ್ ಮಾಡಲಿಲ್ಲ.
ಓ ಸಾರಿ, ಸ್ವಲ್ಪ ನಂದು ವರ್ಕ್ ಪೆಂಡಿಂಗ್ ಇತ್ತು, ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಇತ್ತಲ್ಲ, ಅದಕ್ಕೆ ಸ್ವಲ್ಪ ನನ್ಗೆ ಅದ್ರ ಕಡೆ ಇನ್ವಾಲ್ವ್ ಆಗಿದೆ. ಸಾರಿ. ಹೇಳು, ಏನು ಬಂದಿದ್ದು?
ಇವನು ಯಾಕೆ ಇಲ್ಲಿ ಬಂದ? ಅಲ್ಲ, ಆಫೀಸಿಗೂ ಬಿಡುವಲ್ಲಲ್ಲ ಇವನು. ಅಲ್ಲ, ಆಫೀಸಿಗೆ ಬಂದು ನನ್ನ ಹೆಂಡತಿನ ಮಾತಾಡ್ಸಕತ್ತಾನ, ಎಷ್ಟು ಧೈರ್ಯ ಇರ್ಬೇಕು ಇವಂಗ. ಇವ್ನು ಏನು ಮಾಡ್ಬೇಕು ಅನ್ನಂಗಾಗೈತೆ ನನಗೆ. ನಾನು ಹೆಂಗಾರ ಮಾಡಿ ನನ್ನ ಹೆಂಡತಿನ ಮನವೊಲಿಸಿ ವಾಪಸ್ ನನ್ನ ಹೆಂಡತಿ ಕೊಟ್ಟ ಚೆಂದ ಜೀವನ ಮಾಡ್ಬೇಕಂದ್ರೆ ಇವನೊಬ್ಬ ಒಂದು ಅಡ್ಡ ಬಿಟ್ಟನ. ನನ್ನ ಹೆಂಡತಿನ ಈ ಕಡೆ ಹೊಳ್ಳಿ ನೋಡ್ಲಾರ್ದಂಗೆ ಆಗದ ಕಾರಣ ಇವನು. ಇನ್ನೇನಿರುತ್ತ, ಒಂದು ಫೋನಿಗೆ ಸಿಗ್ವಲ್ಲಿ, ಒಂದು ಮೀಟ್ ಆಗೋಣ ಅಂದ್ರೆ ಸಿಗುವಲ್ಲಿ, ಯಾವುದಕ್ಕೂ ಸಿಗುವಲ್ಲಿ, ವರ್ಕ್ ವರ್ಕ್ ಅಂತಂದು. ಅದಕ್ಕೆ ನಾನು ಇಲ್ಲೇ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಏನು ನೀನು ನನ್ಗೆ ಒಟ್ಟ ಟೈಮ್ ಕೊಡುವಲ್ಲಿ ನೀನು ನಂಗೆ. ಏನು ಮಾತಾಡಕತ್ತಾರ ಇವನು? ಅಷ್ಟು ಹತ್ರ ಹೋಗಿ ನನ್ನ ಹೆಂಡತಿ ಹತ್ರ ಇಬ್ರು ಒಬ್ರಿಗೊಬ್ರು ಮಕದ ಮಕ ಇಟ್ಟು ಮಾತಾಡಕತ್ತಾರಲ್ಲ, ಅಂಥದ್ದೇನು ಮಾತಾಡಕತ್ತಾರ?
ಏ ಹೋಗ್ರಿಪ್ಪ.
<laughs> ನೀನು ನಕ್ರೆ ಭಾಳ ಚಂದ ಕಾಣ್ತಿದ್ದಿ. ಅಯ್ಯೋ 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 ಅಯ್ಯೋ, ನನ್ನ ಹೊಟ್ಟೆ ಉರ್ಸಕತ್ತಾರ ಇಬ್ರು. ಅಲ್ಲ, ಇಬ್ರು ಮಕದ ಮಕ ಇಟ್ಟು ಅಲ್ಕಿಸ್ಕೊಂತ ಅದೇನು ಮಾತಾಡ್ತಿದ್ದರು ಎಷ್ಟು ಇವರಿಬ್ರು. ಹಂಗ ಒಂದು ನಮ್ನಿ ನನಗೆ ಏನು ಮಾತಾಡ್ಬೇಕು ಅಂತ ಸಿಟ್ಟು ಹೋಗೋದು, ಅಷ್ಟು ಸಿಟ್ಟು ಬರಕತ್ತೈತಿ. ಅಷ್ಟು ಆ ರೊಮ್ಯಾನ್ಸ್ ಮಾಡತ್ತಾರ ಆಫೀಸ್ ಅನ್ನೋದಿಲ್ದಂಗೆ ಅಲ್ಕಿಸ್ಕೊಂತ ಕಿಲಿ ಕಿಲಿ ಕಿಲಾ ಅಂತ ಕಿಲಾಡ್ಕತ್ತಾರ. ಹೋಗಿ ಎದ್ದು ಬಡಿಬೇಕು ಅನ್ಸಕತ್ತೈತಿ, ಅವನು ಗುತ್ಕೊಂಡು ಹೊರಗೆ ಹಾಕ್ಬೇಕು ಅನ್ಸತೈತಿ. ಏನು ಮಾಡಲಿ, ಎಲ್ಲ ಅಧಿಕಾರನು ನಾನೇ ನಾನೇ ವಾಪಸ್ ತಕೊಂಬಿಟ್ಟಿನಲ್ಲ, ಏನು ಮಾಡೋಕ್ಕೂ ಇಲ್ಲ. ಹೆಂಗೆ ನಗಕತ್ತಾರ ನೋಡಿ ಇಬ್ರು. ಸರಿ, ನಾನು ಹೋಗ್ತೀನಿ. ಸಾಯಂಕಾಲ ನಾನು ಅಲ್ಲಿ ಇದು ಐತಲ್ಲ ಪಾರ್ಕ್ ಹತ್ರ, ಅಲ್ಲಿ ಇರ್ತೀನಿ, ಬಾ.
ಇಲ್ಲ ಇಲ್ಲ ತೇಜು, ಮನೆಯಲ್ಲಿ ಅತ್ತಿ ಕಾಯ್ತಿರ್ತಾರೆ, ಎಲ್ಲರೂ ಕಾಯ್ತಿರ್ತಾರೆ, ನಾನು ಮನೆಗೆ ಹೋಗ್ತೀನಿ. ಈಗ ಈಗ ಆಮೇಲೆ ಮದುವೆ ಆದ್ಮ್ಯಾಗ ಭೇಟಿ ಆಗೋದು ಅದೆಲ್ಲ ಐತಲ್ಲ. ಇವಾಗ ಫುಲ್ ಆಫೀಸ್ ವರ್ಕ್, ರಾತ್ರಿ ಎಲ್ಲ ಆಗ್ಬಿಡುತ್ತೆ, ಮನೆಗೆ ಹೋಗೋದು ಲೇಟ್ ಆಗ್ಬಿಡ್ತೈತಿ.
ಸರಿ, ಸಂಡೇ ಸಂಡೇ ಸಿಗಂತ ತಗೋ.
ಯಾವ ಸಂಡೇ? ಯಾವಾಗಿರುತ್ತೆ ನಿಂಗೆ ಸಂಡೇ? ಇವತ್ತೇ ಸಂಡೇ. ಸಂಡೇ ಇಟ್ಕೊಂಡು ಇಷ್ಟು ವರ್ಕ್ ಮಾಡಾಕತ್ತಿ ನೀನು. ಇನ್ನು ಯಾವಾಗ ನಿನಗೆ ಸಂಡೇ ರಜೆ ಇರುತ್ತೆ ನಿಂಗೆ?
ಅಯ್ಯೋ ಹೌದಲ್ಲ, ನಂಗೆ ಸಂಡೇನೂ ಸತಿಗೂ ರಜಾ ಇರಲ್ಲ, ಅಷ್ಟು ವರ್ಕ್ ಲೋಡ್ ಐತಿ ಇವಾಗ. ಇವಾಗ ಬಾಸ್ ಬೇರೆ ಹೇಳಿದಾರೆ, ಸಂಡೇಗಿಂದ ಯಾವ ರಜಾ ತಗೊಳಂಗಿಲ್ಲ, ವರ್ಕ್ ಪೆಂಡಿಂಗ್ ಅದಾವ ಎಲ್ಲ ಮುಗಿಸಿ ಎಲ್ಲ ಇದಾದ್ಮೇಲೆ ಆಮೇಲೆ ಸಂಡೇ ಸಂಡೇ ಕೊಡ್ತೀವಿ ಅಂತ ಹೇಳ್ಯಾರ. ಇವಾಗ ವರ್ಕ್ ಇರೋದಕ್ಕೆ ನನ್ಗೆ ಆಗವಲ್ತು. ತೇಜು, ಸಾರಿ, ನಂಗೆ ಟೈಮ್ ಸಿಕ್ಕಾಗ ನಾನು ನಿಂಗೆ ಫೋನ್ ಮಾಡ್ತೀನಿ ತಗೋ.
ಹ್ಞೂ, ಸರಿ ಸರಿ. ನಮ್ಮ ಹುಡುಗಿನ ಬೇಜಾರು ಮಾಡಿ, ಆಕಿ ವರ್ಕ್ ಪೆಂಡಿಂಗ್ ಮಾಡಿಸಿ, ಆಕಿಗೆ ವರ್ಕ್ ಲೋಡು ಹೆಚ್ಚು ಮಾಡಿ ನನಗೇನು ಸಿಗತೈತಿ? ನನ್ನ ಆಫೀಸ್ನಾಗ ಅಷ್ಟೇನು ವರ್ಕ್ ಲೋಡ್ ಇಲ್ಲಪ್ಪ. ಅದ್ ಬಡ ಬಡ ಮುಗಿಸ್ಕೊಂಡು ಬಂದೆ. ಸರಿ ಬಿಡು, ಆಯ್ತು. ಯಾವಾಗ ನಿಂಗೆ ಟೈಮ್ ಆಗುತ್ತಲ್ಲ ಅವಾಗ ಫೋನ್ ಮಾಡು. ಅವಾಗ ಎಲ್ಲರೂ ಒಂದು ಕಡೆ ಮೀಟ್ ಆಗೋಣ. ಬಾಯ್ ಬಾಯ್ ನೀಲ, ಫೋನ್ ಹಚ್ತೀನಿ. ಫೋನ್ ಆದರೂ ಮಾತಾಡು ಅಟ್ಲೀಸ್ಟ್.
ಹಾಂ, ಓಕೆ, ಬಾಯ್. ಯವ್ವ ಸುಂದ್ರಿ, ಸುಂದ್ರಿ, ಎಲ್ಲದಿ? ಒಂಚೂರು ಬಾರ ಯವ್ವ. ಹಾಂ ಅತ್ತೀರ, ಬಂದೆ. ಹಾಂ, ಹೇಳ್ರಿ ಅತ್ತೀರ. ಅಯ್ಯ ಅಲ್ಲ ಯವ್ವ, ಟೈಮ್ ಆಗ್ಲೇ 7 ಆತು, ನಿಮ್ಮ ಅಕ್ಕ ಇನ್ನ ಬರ್ಲಿಲ್ಲಲ್ಲ, ಅದಕ್ಕೆ ಮತ್ತೆ ಎಲ್ಲದಲ್ಲ ಏನು ಒಟ್ಟು ಫೋನ್ ಕಿನ್ನ ಹಚ್ತೇನ? ಹ್ಞೂ ರೀ ಅತ್ತೀರ, ಈ ಆಗಲಾಗ ಫೋನ್ ಅಕ್ಕನ ಹಚ್ಚಿದ್ಲ್ರಿ. ಅದೇನಂದ್ರೆ ಏನು? ಹೌದಾ ಹೌದಾ? ಇವ ಎಂತ ಚಲೋ ಸುದ್ದಿ ಇದೆ. ನನ್ನ ಮಗ ಹಟ್ಯಾಗ ಮುಕ್ಕಳಿಗೆಲ್ಲ ಉರಿ ಬಿದ್ದಿರ್ತೈತೆ, ಮುಕ್ಕಳ ಮೆಣಸಿನ್ಕಾಯಿ ಇಟ್ಟಂಗ ಇರ್ತೈತೆ ಅತ್ತಗ. ಬೇಸಿಗೆ ಸುಮ್ಮನೆ ಉರುಕೊಲಿ ಉರುಕೊಲಿ, ಅವ್ನು ನನ್ನ ಸೊಸೆ ನೋಡಿ ಉರುಕೊಲಿ. ಹಂಗ ಹಂಗ ತನ್ನ ಚಪ್ಪಲಿ ತಗೊಂಡ್ ತನ್ನಗ ಬಡ್ಕೊಂಡಂಗ ಇರ್ಬೇಕು ಅವ್ನ ಅತ್ತಗ. ಎಂತ ತಪ್ಪು ಕೆಲಸ ಮಾಡಿದ್ ನಾನು, ಎಂತ ಬಂಗಾರದಂತ ಏನ್ ತಿನ್ಬಿಟ್ಟು ನನ್ ಮಾಡಿದ ತಪ್ಪಂತ ಅವಂಗ ಪ್ರಾಯಶ್ಚಿತ್ತ ಆಗಿ ಎಲ್ಲ ಅದು ಇಳಿಬೇಕು ಅವ್ನ್ ಸೊಕ್ಕ ಇಳಿಬೇಕು ಅವ್ನ್ ಸುಮ್ಮನೆ. ಹೌದ್ರಿ ಅತ್ತೀರ, ನನಗೂ ಹಂಗ ಅನಿಸ್ತ್ರಿ. ಬಿಸಿ ಉರಿಯಕತ್ತೈತಂತ್ರಿ, ಅಕ್ಕಗ ಜಿಗ್ಗಿ ನಗು ತಡ್ಕೊಳ್ಳಾರ್ದಂಗ ಆಗ್ಬಿಡ್ತಂತ್ರಿ. ಅದ್ರಾಗ ತೇಜು ಅಂದ್ರ ಅವರು ಹೊರಟಾರಂತ್ರಿ. ಯಪ್ಪಾ ಹೇಳ್ಬಾರ್ದಂತ ಮಕ ಹಂಗಾಗೈತಂತ ನೋಡ್ರಿ. ಹಾಗೆ ಆಗಲ್ಲ, ಮಾಡ್ಯಾಗ ಹಂಗ ಆಗ್ಬೇಕು. ಆ ಮಾಡಿದ ತಪ್ಪಿಗೆ ಅನ್ಭವಿಸ್ಬೇಕು ಅವ್ನು, ಅಂದಾಗ ಬುದ್ಧಿ ಬರೋದು ಅವಂಗ. ಯವ್ವ ಚಲೋ ಸುದ್ದಿ ಹೇಳ್ಬಿಡವ ಅಂದಂಗ. ಅದು ಮತ್ತೆ ಎಷ್ಟೊತ್ತಿ ಬರ್ತಾ ಅಂತ, ಇನ್ನ ಹೊತ್ತಾಗತ್ತಂತ ಹೆಂಗ? ಇಲ್ರಿ, ಬರಾಕತ್ತ ಅಂತ ಆಗಲೇ ಹಚ್ಚಿದ್ದೆ, ಬಿಡಾಕತ್ತೀನಿ ಅಂತ ನಾನಿದ್ಲೆ. ಅವ ಮತ್ತೆಲ್ಲ ಹಂಗ ಹೇಳಿದ್ಲ ಅಷ್ಟೇ. ಸರಿ ಸರಿ, ಅಡಿಗೆ ಏನಾರ ಐತೆ ಏನ್ ಮತ್ತೆ ಮಾಡ್ಬೇಕ? ಬೇಕಿದ್ರೆ ಏನಾರ ಹೆಚ್ಚು ಪಚ್ಚ ಇದ್ರು ಕೊಡವ, ಹೆಚ್ಚು ಕೊಡ್ತೀನಿ. ನೀವು ಒಂಚೂರು ಏನಾರ ಹಂಗ ಮಾಡು. ಅತ್ತೆಯರು ಪಾಪ, ಅವ್ರಿಗೆ ಕಿವಿ ಕೇಳಲ್ಲ ಪಾಪ. ಈಗ ಯಾಕೋ ಒಂದ್ ನಮ್ನಿ ಬಿಸಿಲಿಗೆ ಸಪ್ಪಗದಾರ, ಹೋಗಿ ಅವ್ರಿಗೊಂಚೂರು ಏನಾರ ಮಾಡಿದ್ ಕೊಡು ಒಂಚೂರು. ಇಲ್ರಿ ಅತ್ತೀರ, ಆಗಲ್ಲಾಗನ ಅಜ್ಜಿಯರಿಗೆ ಗಂಜಿ ಮಾಡ್ಕೊಡಂತ್ರಿ. ಗಂಜಿ ಮಾಡ್ಕೊಟ್ಟೇನ್ರಿ, ಕುಡಿದು ಗುಳಿಗೆ ತಗೊಂಡ್ ಮಕ್ಕೊಂಡಾರ್ರಿ.